ಓಂ ಶಾಂತಿ. ಕಳೆದ ಬಾರಿ ನಾವು ಮಾತನಾಡುತ್ತಿದ್ದ ಹಾಗೆ ಆ, ಹೈದರಾಬಾದ್ ಸಿಂಧ್ನಲ್ಲಿ ಬ್ರಹ್ಮ ಬಾಬಾವರು ಶುರು ಮಾಡಿದ ಸತ್ಸಂಗದಿಂದ ಒಂದು ರೀತಿಯ ಆಧ್ಯಾತ್ಮಿಕ ಜಾಗೃತಿಯ ಅಲೆ ಎದ್ದಿತ್ತು.
ಹೌದು, ಎಲ್ಲೆಡೆ ಒಂದು ಸಕಾರಾತ್ಮಕ ವಾತಾವರಣ. ಜನರು ಒಂದು ಹೊಸ ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ತಾ ಇದ್ರು.
ಆದರೆ ನಾವು ಅಂದ್ಕೊಂಡ ಹಾಗೆ ಎಲ್ಲವೂ ಅಷ್ಟು ಸುಲಭವಾಗಿರಲಿಲ್ಲ ಅಲ್ವಾ?
ಖಂಡಿತ ಇಲ್ಲ. ಇತಿಹಾಸದಲ್ಲಿ ಯಾವಾಗಾದ್ರೂ ನೋಡಿ, ಸಮಾಜದಲ್ಲಿ ಒಂದು ದೊಡ್ಡ ಮ್, ಆ, ಮೂಲಭೂತ ಬದಲಾವಣೆ ಬರ್ಬೇಕು ಅಂದ್ರೆ ಅದಕ್ಕೆ ವಿರೋಧ ಇದ್ದೇ ಇರುತ್ತೆ.
ಹ್ಮ್ ಜನ ಅದನ್ನ ಸುಲಭವಾಗಿ ಒಪ್ಕೊಳ್ಳಲ್ಲ.
ಒಪ್ಕೊಳ್ಳಲ್ಲ. ಆ ಬದಲಾವಣೆ ಒಂದು ರೀತಿ ಬೆಂಕಿಯಲ್ಲಿ ಪರೀಕ್ಷೆ ಆಗ್ಲೇಬೇಕು. ಬ್ರಹ್ಮ ಬಾಬಾ ಅವರ ಈ ಆಧ್ಯಾತ್ಮಿಕ ಕಾರ್ಯಕ್ಕೂ ಅದೇ ಕಾದಿತ್ತು.
ಹೌದು, ಯಾಕಂದ್ರೆ ಆ ಸಕಾರಾತ್ಮಕತೆಯ ಹಿಂದೆ ಒಂದು ದೊಡ್ಡ ವಿರೋಧದ ಬಿರುಗಾಳಿಯೇ ಎದ್ದಿತ್ತು. ಸೊ ಇವತ್ತು ನಾವು ಆ ಬಿರುಗಾಳಿಯ ಬಗ್ಗೆನೇ ಆಳವಾಗಿ ಚರ್ಚೆ ಮಾಡೋಣ.
ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶವೇ ಅದು. ಈಶ್ವರೀಯ ಕಾರ್ಯವು ಎದುರಿಸಿದ ತೀವ್ರ ವಿರೋಧ ಮತ್ತು ಅಗ್ನಿ ಪರೀಕ್ಷೆಗಳು ಹೇಗಿದ್ವು ಮತ್ತು ಅಚಲವಾದ ನಂಬಿಕೆ ಅಂಥ ಕಠಿಣ ಸವಾಲುಗಳನ್ನು ಹೇಗೆ ಮೆಟ್ಟಿ ನಿಂತಿತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತ. ಯಾಕಂದ್ರೆ ಇದು ಕೇವಲ ಒಂದು ಹಳೆ ಕಥೆಯಲ್ಲ ಅಂತ ಅನ್ಸುತ್ತೆ.
ಖಂಡಿತವಾಗಿಯೂ ಅಲ್ಲ. ಸತ್ಯದ ದಾರಿಯಲ್ಲಿ ನಡೆಯೋ ಪ್ರತಿಯೊಬ್ಬರಿಗೂ ಇದರಲ್ಲಿ ಆಳವಾದ ಪಾಠಗಳಿವೆ. ಇದು ನಂಬಿಕೆಯ, ಧೈರ್ಯದ ಮತ್ತು ಅಂತಿಮವಾಗಿ ವಿಜಯದ ಒಂದು ಅಸಾಧಾರಣ ಯಾತ್ರೆ.
ಸರಿ, ಹಾಗಿದ್ರೆ ಮೊದಲ ಪ್ರಶ್ನೆಯಿಂದಲೇ ಶುರು ಮಾಡೋಣ. ಸತ್ಸಂಗದಲ್ಲಿ ಎಲ್ಲರೂ ಒಂದು ಒಳ್ಳೆ ಪವಿತ್ರ ಜೀವನದ ಕಡೆಗೆ ಹೋಗ್ತಿದ್ರು. ವಿಶೇಷವಾಗಿ ತಾಯಂದಿರು ಮತ್ತು ಕನ್ಯೆಯರು ಇದರಲ್ಲಿ ತುಂಬಾ ಆಸಕ್ತಿ ತೋರಿಸ್ತಾ ಇದ್ರು.
ಹೌದು.
ಹೀಗಿರುವಾಗ ಸಮಾಜದಲ್ಲಿ ಇದ್ದಕ್ಕಿದ್ದಂತೆ ಇಷ್ಟೊಂದು ಕೋಲಾಹಲ, ಇಷ್ಟೊಂದು ವಿರೋಧ ಯಾಕೆ ಶುರುವಾಯಿತು?
ಹ್ಮ್ ಇದೊಂದು ತುಂಬಾನೇ ಮುಖ್ಯವಾದ ಪ್ರಶ್ನೆ. ಯಾಕಂದ್ರೆ ಮೇಲ್ನೋಟಕ್ಕೆ ಇದು ವಿಚಿತ್ರ ಅನ್ಸುತ್ತೆ. ಆದ್ರೆ ನಾವು ಆ ಕಾಲದ ಸಾಮಾಜಿಕ ವ್ಯವಸ್ಥೆಯನ್ನು ಅರ್ಥ ಮಾಡ್ಕೊಳ್ಬೇಕು.
ಓಕೆ.
ಆ ವಿರೋಧಕ್ಕೆ ಕಾರಣ ಕೇವಲ ಆಧ್ಯಾತ್ಮಿಕತೆ ಆಗಿರ್ಲಿಲ್ಲ. ಅದು ಅದು ಅಂದಿನ ಸಮಾಜದ ಬುಡವನ್ನೇ ಅಲುಗಾಡಿಸುವ ವಿಷಯವಾಗಿತ್ತು.
ಬುಡವನ್ನೇ ಅಲುಗಾಡಿಸುವ ವಿಷಯ ಅಂದ್ರೆ ಹೇಗೆ?
ನೋಡಿ, ಆ ಕಾಲದ ಸಮಾಜ ಸಂಪೂರ್ಣವಾಗಿ ಪುರುಷ ಪ್ರಧಾನವಾಗಿತ್ತು.
ಸರಿ.
ಮಹಿಳೆಯ ಪಾತ್ರ ಏನು? ಮದುವೆ, ಮನೆಗೆಲಸ, ಮಕ್ಕಳನ್ನು ನೋಡಿಕೊಳ್ಳುವುದು, ವಂಶವನ್ನು ಮುಂದುವರಿಸುವುದು. ಅವರ ಇಡೀ ಅಸ್ತಿತ್ವವೇ ಅವರ ಪತಿ, ಕುಟುಂಬದ ಸುತ್ತ ಇತ್ತು.
ಹ್ಮ್
ಹೀಗಿದ್ದಾಗ ಮನೆಯ ಹೆಣ್ಣು ಮಕ್ಕಳು ನಾವು ಮದುವೆ ಆಗುವುದಿಲ್ಲ ಅಥವಾ ಗೃಹಸ್ಥದಲ್ಲಿದ್ದರೂ ಬ್ರಹ್ಮಚರ್ಯ ಪಾಲಿಸುತ್ತೇವೆ, ನಮ್ಮ ಆತ್ಮೋನ್ನತಿಗೆ ಗಮನ ಕೊಡ್ತೇವೆ ಅಂತ ಹೇಳೋಕ್ ಶುರು ಮಾಡಿದ್ದಾಗ ಏನಾಯ್ತು?
ಅದು ಒಂದು ದೊಡ್ಡ ಬಂಡಾಯದ ಹಾಗೆ ಕಂಡಿರ್ಬೇಕು ಅವ್ರಿಗೆ.
ಖಂಡಿತ.
ಅದು ಕೇವಲ ಅವರ ವೈಯಕ್ತಿಕ ಧಾರ್ಮಿಕ ನಿರ್ಧಾರವಾಗಿ ಉಳಿಯಲಿಲ್ಲ. ಅದನ್ನ ಪುರುಷರ ಅಧಿಕಾರ ಮತ್ತು ನಿಯಂತ್ರಣಕ್ಕೆ ಒಂದು ನೇರ ಸವಾಲು ಅಂತ ನೋಡಲಾಯಿತು.
ಹೌದೌದು.
ನಮ್ಮ ಮನೆಯ ಹೆಣ್ಮಕ್ಳು ನಮ್ಮ ಮಾತು ಕೇಳ್ತಿಲ್ಲ, ನಮ್ಮ ಕೈ ಮೀರಿ ಹೋಗಿತ್ತಿದ್ದಾರೆ ಅನ್ನೋ ಅಭದ್ರತೆ ಮತ್ತು ಭಯ ಶುರುವಾಯಿತು.
ಓಕೆ, ಅರ್ಥವಾಯಿತು. ಅಂದ್ರೆ ಇದು ಧರ್ಮಕ್ಕಿಂತ ಹೆಚ್ಚಾಗಿ ಅಧಿಕಾರದ ಪ್ರಶ್ನೆಯಾಗಿತ್ತು. ತಮ್ಮ ಇಡೀ ಕುಟುಂಬದ ರಚನೆಯೇ ಕುಸಿದು ಬೀಳುತ್ತೆ ಅನ್ನೋ ಆತಂಕ.
ಎಕ್ಸಾಕ್ಟ್ಲಿ. ಇದೇ ಭಯ ಅವರನ್ನು ಒಟ್ಟಾಗಿಸಿ ಒಂದು ಸಂಘಟನೆ ಮಾಡೋಕೆ ಪ್ರೇರೇಪಿಸಿತು.
ಭಯ ಮತ್ತು ಅಭದ್ರತೆ ಯಾವಾಗ್ಲೂ ಜನರನ್ನ ಸಂಘಟಿತ ವಿರೋಧಕ್ಕೆ ತಳ್ಳುತ್ತಲ್ವಾ?
ಹೌದು. ಇದೇ ಕಾರಣದಿಂದ ಆಂಟಿ ಓಂ ಮಂಡಳಿ ಅನ್ನೋ ಒಂದು ಸಂಘಟನೆ ಹುಟ್ಟುಕೊಂಡಿತು.
ಒಂದು ನಿಮಿಷ, ಆಂಟಿ ಓಂ ಮಂಡಳಿ ಬಗ್ಗೆ ಮಾತಾಡೋ ಮುಂಚೆ ಆ ಹಂತದಲ್ಲಿ ಓಂ ಮಂಡಳಿ ಅಂದ್ರೆ ಏನಾಗಿತ್ತು? ಅದೊಂದು ಮುರೆಯಾದ ಸಂಸ್ಥೆ ಆಗಿತ್ತಾ?
ಒಳ್ಳೆ ಪ್ರಶ್ನೆ. ಆ ಸಮಯದಲ್ಲಿ ಓಂ ಮಂಡಳಿ ಅನ್ನೋದು ಯಾವುದೇ ರಿಜಿಸ್ಟರ್ ಆದ ಸಂಸ್ಥೆ ಆಗಿರ್ಲಿಲ್ಲ. ಅದು ಬ್ರಹ್ಮಬಾಬಾರವರ ಮನೆಯಲ್ಲಿ ಸೇರುತ್ತಿದ್ದ ಆಧ್ಯಾತ್ಮಿಕ ಜಿಜ್ಞಾಸುಗಳ ಒಂದು ಸತ್ಸಂಗದ ಗುಂಪು.
ಅಂದ್ರೆ ಕೇವಲ ಒಂದು ಸತ್ಸಂಗದ ಗುಂಪು.
ಅಷ್ಟೇ. ಅಲ್ಲಿ ಬಂದು ಜ್ಞಾನ ಕೇಳಿ ಧ್ಯಾನ ಮಾಡಿ ಹೋಗ್ತಿದ್ರು. ಆದರೆ ವಿರೋಧಿಗಳು ಅದನ್ನ ಒಂದು ಅಪಾಯಕಾರಿ ಸಂಘಟನೆಯನ್ನೋ ಹಾಗೆ ಬಿಂಬಿಸಿದ್ರು. ಅದಕ್ಕಾಗಿಯೇ ಆಂಟಿ ಓಂ ಮಂಡಳಿ ಹುಟ್ಟುಕೊಂಡಿತು.
ಇದರ ಉದ್ದೇಶ ಏನಿತ್ತು?
ಅವರ ಒಂದೇ ಗುರಿ, ಓಂ ಮಂಡಳಿಯನ್ನು ಹೇಗಾದ್ರೂ ಮಾಡಿ ಮುಗಿಸ್ಬೇಕು, ಅದನ್ನ ಕಾನೂನು ಬಾಹಿರ ಅಂತ ಘೋಷಿಸ್ಬೇಕು.
ಹ್ಮ್
ಯಾವಾಗ ವಿರೋಧ ಈ ಮಟ್ಟಕ್ಕೆ ಸಂಘಟಿತವಾಗುತ್ತದೆಯೋ ಆಗ ತರ್ಕ ಬದಿಗೆ ಸರಿದು ವೈಯಕ್ತಿಕ ದಾಳಿಗಳು ಶುರುವಾಗುತ್ತವೆ.
ಹೌದು, ಮೂಲಗಳಿಂದ ತಿಳಿದುಬರುವ ಹಾಗೆ ಬ್ರಹ್ಮ ಬಾಬಾರವರ ಮೇಲೆ ನೇರ ಆರೋಪಗಳು ಬರಲಾರಂಭಿಸಿದವು. ಮಾಟಮಂತ್ರ, ವಶೀಕರಣದಂತಹ ಆರೋಪಗಳು.
ಹೌದು, ಇದು ಮಾನವ ಮನೋವಿಜ್ಞಾನದ ಒಂದು ಕ್ಲಾಸಿಕ್ ಉದಾಹರಣೆ. ನಮ್ಗೆ ಅರ್ಥವಾಗದ ಅಥವಾ ನಮ್ಮ ನಿಯಂತ್ರಣದಲ್ಲಿಲ್ಲದ ಒಂದು ವಿಷಯವನ್ನು ಕಂಡಾಗ ಅದನ್ನ ಕೆಟ್ಟದ್ದು, ಅಪಾಯಕಾರಿ ಅಂತ ಚಿತ್ರಿಸೋದು ಬಹಳ ಸುಲಭ.
ಜನರನ್ನು ಸಂಮೋಹನಗೊಳಿಸ್ತಾರೆ ಅಂತ.
ಹೌದು, ತಮ್ಮ ಹಿಡಿತದಲ್ಲಿಟ್ಕೊಳ್ತಾರೆ ಅಂತ ವದಂತಿಗಳನ್ನು ಹಬ್ಬಿಸ್ತ್ರು.
ಈ ಅಜ್ಞಾನಕ್ಕೆ ಒಂದು ಅತ್ಯುತ್ತಮ ಉದಾಹರಣೆ ಅಂದ್ರೆ ಆ ಗ್ರಾಮೋಫೋನ್ ಘಟನೆ ಅಲ್ವಾ? ಈಗ ಯೋಚಿಸಿದ್ರೆ ನಗು ಬರುತ್ತೆ.
ಹೌದೌದು. ಬ್ರಹ್ಮಬಾಬಾರವರು ಸತ್ಸಂಗದಲ್ಲಿ ಜ್ಞಾನದ ಆಳವಾದ ವಿಷಯಗಳನ್ನು ತಿಳಿಸಲು ಗ್ರಾಮೋಫೋನ್ ರೆಕಾರ್ಡ್ಗಳನ್ನ ಬಳಸ್ತಿದ್ರು. ಅಂದಿನ ಕಾಲಕ್ಕೆ ಅದೊಂದು ಹೊಸ ತಂತ್ರಜ್ಞಾನ.
ಆಗ ವಿರೋಧಿಗಳು, ನೋಡಿ ಇದೇ ಆ ಮ್ಯಾಜಿಕ್ ಯಂತ್ರ, ಇದರಿಂದಲೇ ಎಲ್ಲರನ್ನೂ ವಶೀಕರಣ ಮಾಡೋದು ಅಂತ ಪ್ರಚಾರ ಮಾಡಕ್ ಶುರು ಮಾಡಿದ್ರು.
ಹ್ಮ್ ಒಂದು ಗ್ರಾಮಫೋನನ್ನ ಮ್ಯಾಜಿಕ್ ಯಂತ್ರ ಅಂತ ಜನ ನಂಬಿದ್ರು ಅಂದ್ರೆ ಆ ಕಾಲದಲ್ಲಿ ಭಯ ಮತ್ತು ತಪ್ಪು ಮಾಹಿತಿಯನ್ನು ಹೇಗೆ ಹರಡ್ಲಾಗ್ತಿತ್ತು ಅಂತ ಊಹಿಸಬಹುದು.
ಇದು ಈಗ ನಮಗೆ ತಮಾಷೆಯಾಗಿ ಕಾಣಬಹುದು, ಆದರೆ ಆ ಭಯ.
ಆ ಭಯ ಎಷ್ಟರ ಮಟ್ಟಿಗಿತ್ತು ಅಂದ್ರೆ ಒಮ್ಮೆ ಇದೇ ಕೋಪದಲ್ಲಿ ಕೆಲವರು ಅವರ ಮೇಲೆ ಕಲ್ಲು ತೂರಾಟ ಕೂಡ ನಡೆಸ್ರು.
ಓ.
ಹಾಗಾದ್ರೆ ಸಾರ್ವಜನಿಕವಾಗಿ ದಾಳಿಗಳು ಬ್ರಹ್ಮ ಬಾಬಾರವರ ಮೇಲೆ ನಡೀತಾ ಇತ್ತು. ಆದ್ರೆ ನಿಜವಾದ ಸಂಘರ್ಷ ನಡೀತಾ ಇದ್ದಿದ್ದು ಆ ಮನೆಗಳ ಒಳಗೆ ಆ ಜ್ಞಾನ ಮಾರ್ಗಕ್ಕೆ ಬಂದಿದ್ದ ಮಹಿಳೆಯರ ಜೊತೆ ಅಲ್ವಾ?
ಖಂಡಿತ. ಅವರ ಪರಿಸ್ಥಿತಿ ಇನ್ನೂ ಭಯಾನಕವಾಗಿತ್ತು.
ಯಾಕಂದ್ರೆ ನಿಮ್ಮನ್ನು ರಕ್ಷಿಸಬೇಕಾದವರೇ ನಿಮ್ಮನ್ನು ಶಿಕ್ಷಿಸೋಕೆ ನಿಂತಾಗ.
ಹೌದು.
ಅದನ್ನೇ ಆ ಮಹಿಳೆಯರು ಅನುಭವಿಸಿದ್ದು.
ಅವರ ಸ್ವಂತ ಪತಿ, ತಂದೆ, ಅಣ್ಣ, ತಮ್ಮಂದಿರೇ ಅವರ ದೊಡ್ಡ ಶತ್ರುಗಳಾದ್ರು.
ಯಾವ ಮಟ್ಟದ ದೌರ್ಜನ್ಯ ನಡೀತಿತ್ತು?
ಊಹಿಸಲೂ ಸಾಧ್ಯವಾಗದ ಮಟ್ಟದ್ದು. ಎಷ್ಟೋ ತಾಯಂದಿರನ್ನು, ಕನ್ಯೆಯರನ್ನು ಅವರ ಮನೆಯಲ್ಲೇ ಸರಪಳಿಗಳಿಂದ ಕಟ್ಟಿಹಾಕಲಾಗುತ್ತಿತ್ತು.
ದೇವ್ರೆ!
ಕೋಣೆಗಳಲ್ಲಿ ಬಂಧಿಸಿ ದಿನಗಟ್ಟಲೆ ಊಟ ನೀರು ಕೊಡದೆ ಹಸಿವಿನಿಂದ ಬಳಲುವಂತೆ ಮಾಡಲಾಗುತ್ತಿತ್ತು. ಇದರ ಉದ್ದೇಶ ಕೇವಲ ಅವರನ್ನು ದೈಹಿಕವಾಗಿ ಶಿಕ್ಷಿಸುವುದಾಗಿರಲಿಲ್ಲ.
ಅವರ ಮನೋಬಲವನ್ನು ಮುರಿಯುವುದಾಗಿತ್ತು.
ಖಂಡಿತ. ಅವರ ಆತ್ಮವಿಶ್ವಾಸವನ್ನು ಮುರಿದು ಹೆದರಿಸಿ ಸತ್ಸಂಗಕ್ಕೆ ಹೋಗುವುದನ್ನು ನಿಲ್ಲಿಸಬೇಕು ಅನ್ನೋದೇ ಅವರ ಗುರಿಯಾಗಿತ್ತು.
ಒಂದು ಕ್ಷಣ ನಿಲ್ಲಿಸೋಣ. ಇದನ್ನ ಕೇವಲ ಒಂದು ಐತಿಹಾಸಿಕ ಘಟನೆ ಅಂತ ಕೇಳಿ ಮುಂದೆ ಹೋಗೋದು ಸುಲಭ. ಆದರೆ ಯೋಚನೆ ಮಾಡಿ ನೋಡಿ, ತಮ್ಮದೇ ತಂದೆ ಗಂಡನಿಂದ ಬಂಧನಕ್ಕೊಳಗಾಗಿದ್ರು. ಅಂಥ ಒಂದು ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿ ಮಾನಸಿಕವಾಗಿ ಕುಸಿದು ಹೋಗೋದು ಸಹಜ. ಅವರ ಮನೋಬಲ ಮುರಿತಾ?
ಇಲ್ಲ, ಇದೇ ಈ ಕಥೆಯ ಪವಾಡ. ಅದು ಅವರ ನಂಬಿಕೆಯ ನಿಜವಾದ ಪರೀಕ್ಷೆಯಾಗಿತ್ತು ಮತ್ತು ಆ ಆತ್ಮಗಳು ತೋರಿದ ಧೈರ್ಯ, ಸ್ಥೈರ್ಯ ಅಸಾಧಾರಣವಾಗಿತ್ತು.
ಹ್ಮ್
ಅವರು ಹೊಡೆತಗಳನ್ನು ತಿಂದರೂ ಮುಗುಳ್ನಗುತ್ತಿದ್ರು ಅಂತ ದಾಖಲಾಗಿದೆ. ಯಾರಾದರೂ ಯಾಕೆ ಹೀಗ್ ಮಾಡ್ತಿದ್ದೀರಿ ಅಂತ ಕೇಳಿದ್ರೆ ಅವರು ಒಂದೇ ಉತ್ತರ ಕೊಡ್ತಾ ಇದ್ರು.
ಏನದು?
ನೀವು ಈ ದೇಹಕ್ಕೆ ಹೊಡಿಬೋದು, ನಮ್ಮ ಆತ್ಮಕ್ಕಲ್ಲ. ಎಷ್ಟೇ ಕಷ್ಟ ಕೊಟ್ರೂ ನಾವು ನಮ್ಮ ಧರ್ಮ ಮತ್ತು ಪವಿತ್ರತೆಯನ್ನು ಬಿಡೋದಿಲ್ಲ.
ಹ್ಮ್ ಈ ಶಕ್ತಿ ಅವ್ರಿಗೆ ಎಲ್ಲಿಂದ ಬರ್ತಿತ್ತು? ಇದು ಕೇವಲ ನಂಬಿಕೆಯ ವಿಷಯವಾ?
ಇದು ಇದು ಕೇವಲ ಕುರುಡು ನಂಬಿಕೆ ಆಗಿರ್ಲಿಲ್ಲ. ಅದು ಅನುಭವದಿಂದ ಬಂದ ಶಕ್ತಿಯಾಗಿತ್ತು. ಅವರಿಗೆ ಸತ್ಯದ ಅನುಭವ ಆಗಿತ್ತು.
ಓಕೆ.
ಪರಮಾತ್ಮನ ಜೊತೆಗಿನ ಸಂಬಂಧ ಅವರಿಗೆ ಒಂದು ಆಂತರಿಕ ಶಕ್ತಿಯನ್ನು ಕೊಟ್ಟಿತ್ತು. ಯಾವಾಗ ನಿಮ್ಮ ಅಸ್ತಿತ್ವ ಕೇವಲ ಈ ದೇಹ ಅಲ್ಲ, ನಾನು ಅಮರ ಆತ್ಮ ಅನ್ನೋ ಅರಿವು ಬರುತ್ತದೆಯೋ ಆಗ ದೈಹಿಕ ನೋವಿನ ಪ್ರಭಾವ ಕಡಿಮೆಯಾಗುತ್ತೆ.
ಹೌದು, ಈ ಆತ್ಮಿಕ ಬಲವೇ ಅವರಿಗೆ ಎಲ್ಲಾ ದೌರ್ಜನ್ಯವನ್ನು ಸಹಿಸಿಕೊಳ್ಳುವ ಶಕ್ತಿ ನೀಡಿತ್ತು.
ಖಂಡಿತ.
ಆದರೆ ವಿರೋಧಿಗಳ ಕೋಪ ಮಾತ್ರ ಕಡಿಮೆ ಆಗ್ತಿರ್ಲಿಲ್ಲ, ಅದು ಹೆಚ್ಚುತ್ತಲೇ ಹೋಯಿತು. ಮತ್ತು ಕಟ್ಟಕಡೆಗೆ ಆ ದಿನ ಬಂತು, ಅದನ್ನ ಅಗ್ನಿ ಪರೀಕ್ಷೆ ಅಂತಾನೆ ಕರೆಯಲಾಗುತ್ತೆ.
ಹೌದು, ಜೂನ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಮೂವತ್ತೆಂಟು. ಆ ದಿನ ವಿರೋಧ ತನ್ನ ಎಲ್ಲಾ ಎಲ್ಲೆಗಳನ್ನು ಮೀರಿತು.
ಹ್ಮ್
ದ್ವೇಷ ಮತ್ತು ಕೋಪದಲ್ಲಿ ಕುರುಡಾದ ಜನರ ಒಂದು ದೊಡ್ಡ ಗುಂಪು ಬ್ರಹ್ಮ ಬಾಬಾವರ ನಿವಾಸ ಲಖಿರಾಜ್ ಭವನಕ್ಕೆ ಬೆಂಕಿ ಹಚ್ಚಿತು.
ಇಡೀ ಮನೆಗೆ?
ಹೌದು, ಇಡೀ ಭವನಕ್ಕೆ. ಎಲ್ಲೆಡೆ ಬೆಂಕಿಯ ಜ್ವಾಲೆಗಳು, ಚೀರಾಟ, ಗೊಂದಲ. ಅವರು ಅಷ್ಟು ಪ್ರೀತಿ ಮತ್ತು ಶ್ರಮದಿಂದ ಕಟ್ಟಿದ ಆ ಸುಂದರ ಭವನ ಕಣ್ಣೆದುರೇ ಧಗಧಗನೆ ಉರಿಯುತ್ತಿತ್ತು.
ಆ ಗೊಂದಲದ ನಡುವೆಯೂ ಇತಿಹಾಸದಲ್ಲಿ ಒಂದು ಚಿತ್ರ ಅಚ್ಚಳಿಯದೆ ಉಳಿದಿದೆ.
ಹೌದು, ಅದು ಬ್ರಹ್ಮಬಾಬಾ ಅವರದ್ದು.
ಅವರು ಎಲ್ಲಿದ್ರು, ಏನ್ ಮಾಡ್ತಿದ್ರು ಆ ಸಮಯದಲ್ಲಿ?
ಎಲ್ಲರೂ ಆಚೀಚೆ ಓಡಾಡುತ್ತಿದ್ದರೆ ಇವರು ಮನೆಯ ಮಹಡಿಯ ಮೇಲೆ ಸಂಪೂರ್ಣವಾಗಿ ಶಾಂತ ಸ್ಥಿತಿಯಲ್ಲಿ ಒಬ್ಬ ಅಚಲ ಯೋಗಿಯಂತೆ ಸ್ಥಿರವಾಗಿ ಕುಳಿತಿದ್ರು.
ಹ್ಮ್.
ಅವರ ಮುಖದಲ್ಲಿ ಚಿಂತೆ, ಭಯ ಅಥವಾ ಕೋಪದ ಒಂದು ಸಣ್ಣ ರೇಖೆಯೂ ಇರಲಿಲ್ಲ.
ಇದು ನಂಬೋಕೆ ಕಷ್ಟ. ನನ್ನ ಸರ್ವಸ್ವವು ನನ್ನ ಕಣ್ಣೆದುರೇ ಸುಟ್ಟು ಬೂದಿಯಾಗ್ತಿದೆ ಅಂತ ಗೊತ್ತಿದ್ರೂ ಒಬ್ಬ ವ್ಯಕ್ತಿ ಇಷ್ಟು ಶಾಂತವಾಗಿರಲು ಹೇಗೆ ಸಾಧ್ಯ? ಇದು ಭಾವನಾತ್ಮಕ ನಿಗ್ರಹವಾ?
ಇದು ಭಾವನೆಗಳನ್ನು ಅದಿಮಿಟ್ಟುಕೊಳ್ಳುವುದಲ್ಲ, ಇದು ಅನಾಸಕ್ತ ಯೋಗಿಯ ಸ್ಥಿತಿ. ಅಂದ್ರೆ ಬಾಹ್ಯ ಸನ್ನಿವೇಶಗಳಿಂದ ಸಂಪೂರ್ಣವಾಗಿ ಮುಕ್ತವಾಗಿರುವ ಸ್ಥಿತಿ.
ಓಕೆ.
ಈ ಘಟನೆ ಒಂದು ವಿಷಯವನ್ನು ಸ್ಪಷ್ಟಪಡಿಸಿತು. ಬ್ರಹ್ಮ ಬಾಬಾರವರ ಶಕ್ತಿಯ ಮೂಲ ಯಾವುದೇ ಬಾಹ್ಯ ವಸ್ತು, ಭವನ ಅಥವಾ ವ್ಯಕ್ತಿಯಾಗಿರ್ಲಿಲ್ಲ. ಅವರ ಆಧಾರ ಅವರ ಆಧಾರ ಸ್ತಂಭ ಪರಮಾತ್ಮನಾಗಿದ್ದ.
ನಿಮ್ಮ ಆಧಾರವೇ ಅತ್ಯುನ್ನತ ಶಕ್ತಿಯಾಗಿದ್ದಾಗ ಪ್ರಪಂಚದ ಯಾವುದೇ ಬೆಂಕಿ ನಿಮ್ಮನ್ನು ಸುಡಲು ಸಾಧ್ಯವಿಲ್ಲ.
ಯಾವುದೇ ಬಿರುಗಾಳಿ ನಿಮ್ಮನ್ನು ಅಲುಗಾಡಿಸಲು ಸಾಧ್ಯವಿಲ್ಲ.
ಅಂದ್ರೆ ದುಃಖ ಬರೋದೇ ಲಗಾವ್ ಅಥವಾ ಅಂಟಿಕೊಳ್ಳುವಿಕೆಯಿಂದ. ಅವರು ಆ ಬೆಂಕಿಯ ನಡುವೆ ಕುಳಿತು ಅನಾಸಕ್ತಿಯ ಅತ್ಯಂತ ಶಕ್ತಿಶಾಲಿ ಪಾಠವನ್ನು ಎಲ್ಲರಿಗೂ ಕಲಿಸಿದ್ರು.
ಹೌದು, ನಿಜವಾದ ಸಂಪತ್ತು ಹೊರಗಿಲ್ಲ, ಒಳಗಿದೆ ಅಂತ ತೋರ್ಸ್ಕೊಟ್ರು.
ಆದರೆ ಪ್ರಕರಣ ಇಲ್ಲಿಗೆ ಮುಗಿಲಿಲ್ಲ.
ಇಲ್ಲ, ದೈಹಿಕವಾಗಿ ಮತ್ತು ಸಾಮಾಜಿಕವಾಗಿ ಸೋಲಿಸಲು ಆಗದಿದ್ದಾಗ ವಿರೋಧಿಗಳು ಕಾನೂನಿನ ಮಾರ್ಗ ಹಿಡಿದ್ರು. ಓಂ ಮಂಡಳಿಯೊಂದು ಕಾನೂನುಬಾಹಿರ ಸಂಸ್ಥೆ ಅದನ್ನ ತಕ್ಷಣ ಮುಚ್ಚಬೇಕು ಅಂತ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿದ್ರು.
ಮತ್ತು ಇಲ್ಲಿಂದ ಕಥೆಯಲ್ಲೂ ಮತ್ತೊಂದು ಪ್ರಬಲ ಪಾತ್ರದ ಪ್ರವೇಶವಾಗುತ್ತೆ. ಓಂ ರಾಧೆ. ಅವರನ್ನ ಪ್ರೀತಿಯಿಂದ ಎಲ್ಲರೂ ಮಮ್ಮ ಅಂತ ಕರೆಯೋದು.
ಹೌದು, ಮತ್ತು ಎಂಥ ಅದ್ಭುತ ಪ್ರವೇಶ! ಆ ಸಮಯದಲ್ಲಿ ಮಮ್ಮ ಅವರ ವಯಸ್ಸು ಕೇವಲ ಇಪ್ಪತ್ತೊಂದು ವರ್ಷ.
ಕೇವಲ ಇಪ್ಪತ್ತೊಂದು ವರ್ಷ?
ಹೌದು, ಯೋಚಿಸಿ, ಇಪ್ಪತ್ತೊಂದು ವರ್ಷದ ಯುವತಿಯೊಬ್ಳು ತುಂಬಿದ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಮುಂದೆ ಸತ್ಯದ ಪರವಾಗಿ ನಿಂತಿದ್ಲು.
ಅಲ್ಲಿ ನಡೆದ ಒಂದು ಪ್ರಸಿದ್ಧ ಘಟನೆ ಇದೆ ಅಲ್ವಾ? ನ್ಯಾಯಾಧೀಶರು ಪ್ರಮಾಣ ಮಾಡಲು ಹೇಳಿದಾಗ.
ಹೌದು, ವಿಚಾರಣೆ ಶುರುವಾಗೋ ಮುಂಚೆ ನ್ಯಾಯಾಧೀಶರು ನಿಯಮದ ಪ್ರಕಾರ ಯಾವುದಾದ್ರೂ ಧಾರ್ಮಿಕ ಗ್ರಂಥದ ಮೇಲೆ ಕೈಯಿಟ್ಟು ಸತ್ಯವನ್ನೇ ಹೇಳುವುದಾಗಿ ಪ್ರಮಾಣ ಮಾಡಿ ಅಂತ ಹೇಳಿದ್ರು.
ಸರಿ.
ಆಗ ಮಮ್ಮ ಅತ್ಯಂತ ಶಾಂತವಾಗಿ ಆದ್ರೆ ದೃಢವಾಗಿ ಒಂದು ಉತ್ತರ ಕೊಟ್ರು. ಅದು ಇಡೀ ನ್ಯಾಯಾಲಯವನ್ನೇ ಬೆರ್ಗುಗೊಳಿಸಿತು.
ಏನದು ಉತ್ತರ?
ಮಮ್ಮ ಹೇಳಿದ್ರು, ನಾನು ಪ್ರತಿಯೊಂದು ಆತ್ಮದಲ್ಲಿಯೂ ಪರಮಾತ್ಮನನ್ನು ನೋಡುತ್ತೇನೆ. ದೇವರು ಎಲ್ಲೆಡೆ ಇರುವಾಗ ನಶಿಸಿ ಹೋಗುವ ಈ ಪುಸ್ತಕದ ಮೇಲೆ ಕೈಯಿಟ್ಟು ಪ್ರಮಾಣ ಮಾಡುವ ಅಗತ್ಯ ನನಗಿಲ್ಲ. ನಾನು ಹೇಳುವುದೆಲ್ಲವೂ ಸತ್ಯವೇ ಆಗಿರುತ್ತದೆ.
ವಾವ್! ಇದು ಕೇವಲ ಒಂದು ಉತ್ತರ ಅಲ್ಲ, ಇದೊಂದು ಆಧ್ಯಾತ್ಮಿಕ ಘೋಷಣೆ.
ಖಂಡಿತ.
ಅವರು ಕೇವಲ ಅವಿಧೇಯತೆ ತೋರಿಸ್ತಿರ್ಲಿಲ್ಲ, ಅವರು ಸತ್ಯ ಎಲ್ಲಿಂದ ಬರುತ್ತೆ ಅನ್ನೋದರ ಬಗ್ಗೆ ಒಂದು ದೊಡ್ಡ ಹೇಳಿಕೆ ನೀಡ್ತಾ ಇದ್ರು.
ಹೌದು, ಸತ್ಯ ಅನ್ನೋದು ಯಾವುದೋ ಹೊರಗಿನ ಪುಸ್ತಕದಲ್ಲಿಲ್ಲ, ಅದು ಒಳಗಿನ ಅನುಭವದಲ್ಲಿದೆ ಅಂತ.
ಒಂದೇ ವಾಕ್ಯದಲ್ಲಿ ತಮ್ಮ ಸತ್ಯ ಯಾವುದೇ ಬಾಹ್ಯ ಅಧಿಕಾರದ ಮೇಲೆ ಅವಲಂಬಿತವಾಗಿಲ್ಲ ಅಂತ ಸ್ಪಷ್ಟಪಡಿಸಿದರು.
ಹೌದು, ಇಪ್ಪತ್ತೊಂದು ವರ್ಷದ ಯುವತಿಯೊಬ್ಬಳು ಅಷ್ಟು ದೊಡ್ಡ ನ್ಯಾಯಾಧೀಶರ ಮುಂದೆ ಇಷ್ಟು ಧೈರ್ಯ ಮತ್ತು ಸ್ಪಷ್ಟತೆಯಿಂದ ಮಾತನಾಡಿದ್ದು ನ್ಯಾಯಾಧೀಶರನ್ನು ನಿರುತ್ತರರನ್ನಾಗಿಸಿತು. ಅದು ಅವರ ಪವಿತ್ರತೆ ಮತ್ತು ಆತ್ಮಿಕ ಶಕ್ತಿಯ ಸಾಕ್ಷಿಯಾಗಿತ್ತು.
ಹಾಗಾದ್ರೆ ಅಂತಿಮ ತೀರ್ಪು ಏನಾಯಿತು?
ಕೊನೆಗೆ ಸತ್ಯಕ್ಕೆ ಜಯ ಸಿಕ್ಕಿತು.
ದೀರ್ಘ ಕಾನೂನು ಹೋರಾಟದ ನಂತರ ಉಚ್ಚ ನ್ಯಾಯಾಲಯ ಒಂದು ಐತಿಹಾಸಿಕ ತೀರ್ಪು ನೀಡಿತು.
ಓಕೆ.
ಈಶ್ವರೀಯ ವಿದ್ಯಾಲಯದ ಕಾರ್ಯವು ಸಂಪೂರ್ಣವಾಗಿ ಕಾನೂನುಬದ್ಧವಾಗಿದೆ ಮತ್ತು ಅದನ್ನು ಮುಚ್ಚಲು ಸಾಧ್ಯವಿಲ್ಲ ಅಂತ.
ಸತ್ಯ ಪರೇಶಾನ್ ಹೋ ಸಕ್ತಾ ಹೇ ಲೇಕಿನ್ ಶಿಕಸ್ತ್ ನಹಿ, ಅಂದ್ರೆ ಸತ್ಯಕ್ಕೆ ತೊಂದರೆಯಾಗಬಹುದು, ಆದರೆ ಸೋಲಾಗುವುದಿಲ್ಲ ಅನ್ನೋ ಮಾತು ನಿಜವಾಯಿತು.
ಹೌದು, ನಿಜವಾಯ್ತು.
ಈ ಇಡೀ ಅಧ್ಯಾಯವನ್ನು ನೋಡಿದರೆ ಒಂದು ಕಡೆ ವಿರೋಧ, ದೌರ್ಜನ್ಯ, ಬೆಂಕಿ, ಕೋರ್ಟು ಕೇಸು. ಇನ್ನೊಂದು ಕಡೆ ಅಚಲ ನಂಬಿಕೆ, ಧೈರ್ಯ, ಶಾಂತಿ ಮತ್ತು ಕ್ಷಮೆ.
ಹೌದು, ಈ ಸಂಪೂರ್ಣ ಸನ್ನಿವೇಶವನ್ನು ವಿವರಿಸಲು ಎರಡು ಸುಂದರ ರೂಪಕಗಳನ್ನು ಬಳಸಲಾಗುತ್ತೆ.
ಓ.
ಮೊದಲನೇದು ಬಂಗಾರದ ರೂಪಕ. ಹೇಗೆ ಶುದ್ಧ ಬಂಗಾರ ಕುಂಡಣ ಆಗ್ಬೇಕು ಅಂದ್ರೆ ಅದು ಬೆಂಕಿಯ ಭಟ್ಟಿಯಲ್ಲಿ ಹಾದು ಹೋಗ್ಲೇಬೇಕು.
ಹ್ಮ್.
ಹಾಗೆಯೇ ಈ ಅಗ್ನಿ ಪರೀಕ್ಷೆಗಳು ಈ ಈಶ್ವರೀಯ ಮಿಷನ್ ಅನ್ನು ದುರ್ಬಲಗೊಳಿಸಲಿಲ್ಲ, ಬದಲಿಗೆ ಅದನ್ನು ಇನ್ನಷ್ಟು ಶುದ್ಧ, ಇನ್ನಷ್ಟು ಬಲಶಾಲಿಯಾಗಿಸಿದ್ವು.
ಮತ್ತು ಎರಡನೆಯದು ಆಲದ ಮರದ ರೂಪಕ. ಅದು ನನಗೆ ಬಹಳ ಇಷ್ಟ.
ಹೌದು, ಒಂದು ಬೃಹತ್ ಆಲದ ಮರವನ್ನು ನೋಡಿ. ಎಂಥದ್ದೇ ದೊಡ್ಡ ಬಿರುಗಾಳಿ ಬಂದರೂ ಅದು ಬೀಳೋದಿಲ್ಲ, ಯಾಕಂದ್ರೆ ಅದರ ಬೇರುಗಳು ಅಷ್ಟು ಆಳವಾಗಿ ಭೂಮಿಯನ್ನು ಹಿಡಿದುಕೊಂಡಿರ್ತವೆ.
ಹೌದು, ಅಷ್ಟೇ ಅಲ್ಲ, ಪ್ರತಿ ಬಿರುಗಾಳಿಯ ನಂತರ ಅದರ ಹಿಡಿತ ಇನ್ನಷ್ಟು ಬಲಗೊಳ್ಳುತ್ತೆ.
ಖಂಡಿತ. ಹಾಗೇ ಬ್ರಹ್ಮಬಾಬಾವರ ನಿಶ್ಚಯ ಮತ್ತು ಮಕ್ಕಳ ತಪಸ್ಸಿನ ಆಳವಾದ ಬೇರುಗಳು ಈ ಸಂಸ್ಥೆಯನ್ನು ಸಾಮಾಜಿಕ ಬಿರುಗಾಳಿಗಳ ನಡುವೆ ಇನ್ನಷ್ಟು ಬಲವಾಗಿ ನಿಲ್ಲುವಂತೆ ಮಾಡಿದವು.
ನಿಜಕ್ಕೂ ನಂಬಿಕೆ, ಧೈರ್ಯ ಮತ್ತು ಅಂತಿಮವಾಗಿ ವಿಜಯದ ಒಂದು ಅದ್ಭುತ ಅಧ್ಯಾಯವಿದು. ಈ ಎಲ್ಲಾ ಘಟನೆಗಳು ಈ ಆಧ್ಯಾತ್ಮಿಕ ಆಂದೋಲನದ ಅಡಿಪಾಯವನ್ನು ಗಟ್ಟಿಗೊಳಿಸಿದವು.
ಖಂಡಿತ. ಇವೆಲ್ಲವನ್ನು ದಾಟಿ ಬಂದ ಮೇಲೆ ಅವರು ಇನ್ನಷ್ಟು ಬಲಶಾಲಿಗಳಾಗಿದ್ರು.
ಹಾಗಿದ್ರೆ ನಮ್ಮ ಇವತ್ತಿನ ಚರ್ಚೆ ನಮ್ಮನ್ನು ಒಂದು ಕುತೂಹಲಕಾರಿ ಘಟ್ಟಕ್ಕೆ ತಂದು ನಿಲ್ಲಿಸಿದೆ. ಸತ್ಯ ಜಯಗಳಿಸಿತು, ನ್ಯಾಯಾಲಯವೂ ಕಾರ್ಯವನ್ನು ಸರಿಯೆಂದು ಹೇಳಿತು. ಈ ಎಲ್ಲಾ ಅಡೆತಡೆಗಳನ್ನು ದಾಟಿದ ನಂತರ ಈ ಮಿಷನ್ ತನ್ನ ನೈಜ ಉದ್ದೇಶವಾದ ವಿಶ್ವ ಕಲ್ಯಾಣದ ಕಡೆಗೆ ಮುಂದೆ ಹೇಗೆ ಸಾಗಿತು?
ಹ್ಮ್.
ಆ ಸಣ್ಣ ಸತ್ಸಂಗದ ಗುಂಪು ಜಾಗತಿಕ ಆಧ್ಯಾತ್ಮಿಕ ಸಂಸ್ಥೆಯಾಗಿ ಹೇಗೆ ಬೆಳೆಯಿತು?
ಅದೊಂದು ಮತ್ತೊಂದು ರೋಚಕ ಪಯಣ. ಅದರ ಬಗ್ಗೆ ಮುಂದಿನ ಬಾರಿ ಮಾತನಾಡೋಣ.
ಖಂಡಿತ. ಕೇಳುಗರಿಗೆ ಆಲೋಚಿಸಲು ಒಂದು ವಿಷಯವನ್ನು ಬಿಟ್ಟು ಹೋಗೋಣ. ಎಲ್ಲಾ ವಿರೋಧಗಳನ್ನು ಗೆದ್ದ ನಂತರ ನಿಜವಾದ ಸವಾಲು ಶುರುವಾಗುತ್ತದೆಯೋ ಅಥವಾ ಅದು ಅಲ್ಲಿಗೆ ಮುಗಿಯುತ್ತದೆಯೋ? ಇದರ ಬಗ್ಗೆ ಯೋಚಿಸ್ತಿರಿ. ಇಂದಿನ ಈ ಆಳವಾದ ವಿಶ್ಲೇಷಣೆಗಾಗಿ ಧನ್ಯವಾದಗಳು. ಓಂ ಶಾಂತಿ.
ಓಂ ಶಾಂತಿ.